Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತೆರ್ಲ? ಏರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಶೇರ್ ಮಲ್ಪಿ. ವಿಡಿಯೋನು ಸ್ಕಿಪ್ ಮಲ್ಪಂದೆ ಫಸ್ಟ್ ಇರ್ದು ಲಾಸ್ಟ್ ಮುಟ್ಟಲ ತುಲಿ. ಯಾನಿನೊಂಜಿ ರೆಸಿಪಿ ಮಲ್ತೊಂದುಲ್ಲೆ. ಅವು ದಾದ ಪಂಡ ಬಟಾಣಿದ ವಡೆ. ಅವು ಎಂಚ ಮಲ್ಪುನು, ಐಕ್ ದಾದ ಮಾತ ಬೋಡು ಪಂದ್ಯ ನಿಕ್ಲೊಟ್ಟುಗ್ಲ ಶೇರ್ ಮಲ್ಪೆ. ಬಲೆ, ವಿಡಿಯೋ ನಮ್ಮ ಸ್ಟಾರ್ಟ್ ಮಲ್ಪುಗ. ಲೇ ಮುಲ್ಪ ಬಟಾಣಿದ ವಡೆ ಮಲ್ಪರೆಗ್ ಅರ್ಧ ಕೆಜಿದ ಅರ್ಧ ಬಟಾಣಿಗೆ ತೊಂದೆ. ಉಂದೇನು ಇನಿಯಾನ ಇತ್ತೆ ವಡೆ ಮಲ್ಪುನಂಡ ಕೋಡೆ ರಾತ್ರೆ ನೀರ್ಡ್ ಪಾಡ್ದಿತ್ತೆ. ಅಂಚೆನೆ ಮುಲ್ಪ ಒಂಜಿ ನೀರುಳ್ಳಿನ ಕಟ್ ಮಲ್ತೆ ತೊಂದ, ಐನ್ ಕಾಯಿ ಮುಂಚಿ, ಒಂಜಿಂಚಿದಾತ ಶುಂಠಿ, ರುಚಿಕ್ ಬೋಡೇನಾತ ಉಪ್ಪು, ಒಂಜಿ ಚಮಚ ಜೀರಿಗೆ ಬೊಕ್ಕ ಅಕ್ಕಿ ಹಿಟ್ಟುಗೆ ತೊಂದೆ. ಮುಲ್ಪ ಮಿಕ್ಸಿ ಜಾರ್ ತೊಂದೆ. ಇಂದೆಕ್ ಶುಂಠಿ ಬೊಕ್ಕ ಕಾಯಿ ಮುಂಚಿ ಪಾಡ್ದು ಅವೇನು ಗ್ರೈಂಡ್ ಮಲ್ತದಿ ತೊಂಗ. ಸ್ವಲ್ಪ ಶುಂಠಿ ಬೊಕ್ಕ ಕಾಯಿ ಮುಂಚಿ ಗ್ರೈಂಡ್ ಮಲ್ತದೆ ತೊಂಡೆ. ಒಂಜಿ ಮಿಕ್ಸಿ ಜಾರ್ಗ್ ಬಟಾಣಿ ಪಾಡ್ದು ಅವೆಲ್ಲ ಗ್ರೈಂಡ್ ಮಲ್ತದಿ ತೊಂಗ. ಮಸ್ತ್ ನೈಸ್ ಮಲ್ತ್ ಕಡೆಯನ ಬೊಡ್ಚಿ ಬಟಾಣಿನ, ತರಿ ತರಿ ಅದಿಪ್ಪಡು. ತುಲೆ, ಈತ್ ನೈಸ್ ಬೊಡ್ಚಿ, ಈತ್ ತರಿ ತರಿ ಅದಿಪ್ಪಡು. ತುಲೆ, ಈತ್ ತರಿ ತರಿ ಅದು ಕಡೆದಿದೆ ತೊನ್ಗ. ನನ್ನದ ಒರಿದ ಪೂರ ಕಡೆದೆ ತೊನ್ವೆ. ತುಲೆ, ಒಂದೇನು ನಾನೊಂಜಿ ಪಾತ್ರಕ್ಕೆ ಶಿಫ್ಟ್ ಮಲ್ಪೆ. ಈ ರೆಸಿಪಿನಿ ಎಂಕ್ ಪಂದ್ ಕೊರ್ನಿ ಎನ್ನ ಫ್ರೆಂಡ್. ಅರೆಗೆ ಈ ವಿಡಿಯೋದ ಮೂಲಕನೇ thanks ಪನ್ನೊಂದುಲ್ಲೆ. Thank you so much. ತುಲೆ, ಮುಲ್ಪ ಬಟಾಣಿ ಕಡೆದಿತ್ತೊಂದೆ. ನಾನು ಹಿಂದಕ್ಕೆ ಕಟ್ ಮಲ್ತಿತ್ತಿನ ಈರುಳ್ಳಿ, ಅಂಚನೆ ಜೀರಿಗೆ, ಮುಲ್ಪ ಗ್ರೈಂಡ್ ಮಲ್ತಿತ್ತಿನ ಶುಂಠಿ ಬೊಕ್ಕ ಕಾಯಿ ಮುಂಚಿ, ರುಚಿಕ್ ಬೋಡೇನಾತ್ ಉಪ್ಪು. ಉಂದೆಕ್ಕೊಂಜಿ 2 ಟೇಬಲ್ ಸ್ಪೂನ್ ದಾತ್ ಅಕ್ಕಿ ಹಿಟ್ಟು ಪಾಡ್ಗ.
ಅಕ್ಕಿ ಹಿಟ್ಟು ಪಾಡ್ದು ಲೈಕ್ ಮಿಕ್ಸ್ ಮಲ್ಪುಗುಂದಿನ. ಮಸ್ತ್ ನೀರು ನೀರು ಪಾಡ್ದಾಲ ಬೊರ್ಚಿ, ಉಂದೆ ಯಾಪುಂಡು ಹದ. ನೀನು ಲೈಕ್ ಮಿಕ್ಸ್ ಮಲ್ತೊನ್ಗ. ತುಲೆ, ಮುಲ್ಪ ಹಿಟ್ಟು ಹದ ಮಲ್ತು ದೀಯೆ. ನನ ಎಣ್ಣೆ ಬೆಚ್ಚದೀದು ವಡೆ ಮನ್ಪುಗ. ತುಲೆ, ಎಣ್ಣೆ ಕಾಯಿಂಡು. ಇತ್ತೆ ವಡೆ ಎಣ್ಣೆ ಬುಡ್ಕ. ತುಲೆ, ಮುಲ್ಪ ಕಾಯನುಂಡು. ಪಾಡಿ ಕೂಡ್ಲೆ ಇಕ್ ಮುಟ್ರ ಪೊಪ್ಪುನ್ ಬೊಡ್ಚಿ. ನಿಮಿಷ ಬೊಕ್ಕ ಎಣ್ಣೆ ತಿರ್ಗದ್ ಪಾಡ್ಗ. ಮೀಡಿಯಂ ಫ್ಲೇಮ್ ಉಡ್ದಿಲ್ಲಿ ಗ್ಯಾಸನ್ನ. ತುಲೆ, ಲೈಟ್ ಬ್ರೌನ್ ಕಲರ್ ಬತ್ತಂಡೆ ಅವು. ಒಂದೇ ನನ್ನ ದೆಪ್ಪುಗ. ನನ್ನ ಪ್ಲೇಟಿಗೆ ಟಿಶ್ಯೂ ಪೇಪರ್ ಪಡ್ದೆ ತೊಂದೆ. ನನ್ನ ಒಂದೇನ ಅವಕ್ಕೆ ಶಿಫ್ಟ್ ಮಲ್ಪುಗ. ಏನ ನನ್ನ ಪೂರೆಲ್ಲ ಪಾಡ್ದು ಎಣ್ಣೆ ಬುಡ್ದು ವಡೆನ ಬುಕ್ಕ ಲಾಸ್ಟಿಗೆ ತೋಜವೆ. ಫೈನಲಿ ಬಟಾಣಿ ವಡೆ ರೆಡಿ ಆಂಡ್. ನಿಕ್ಕಲ ಟ್ರೈ ಮಲ್ಪ್ಲೆ, ಎಂಚಾತನ್ ಪಂಡ್ ಕಮೆಂಟ್ ತೆರಿಪಲೆ. ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you so much all.